ನೋಡಿ, ವಶೀಕರಣ ನಿಮಗೆ ಸುಲಭವಾಗಿ ಆಗಬೇಕು ಅಂತ ಹೇಳಿದ್ರೆ ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇರಕ್ಕಂತಹ ಈ ಒಂದು ಸರಳವಾದಂತಹ ಒಂದು ತಂತ್ರವನ್ನು ಮಾಡಿ ನೋಡಿ. ನೀವೇನು ಮಾಡಬೇಕಾಗಿಲ್ಲ ವೀಕ್ಷಕರೇ, ನಿಮ್ಮ ಎಡಗೈ ಹಸ್ತದ ಮೇಲ್ಭಾಗದಲ್ಲಿ, ಅಂದ್ರೆ ನೀವು ಇಷ್ಟಪಟ್ಟಂಥವ್ರು ನಿಮಗೆ ತುಂಬಾ ಕಾಡಿಸ್ತಾ ಇದ್ದಾರೆ, ಅವ್ರು ನಮ್ಮೊಟ್ಟಿಗೆ ಬರ್ತಾ ಇಲ್ಲ, ಬಹಳ ಕಿರಿಕಿರಿಗಳು ಮಾಡ್ತಾ ಇದ್ದಾರೆ, ಗಂಡ ಹೆಂಡತಿ ನಡುವೆ ಆದ್ರೂ ಕೂಡ ಸರಿ, ಪ್ರೇಮಿಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ಇಷ್ಟಪಟ್ಟಂಥವ್ರು ನಿಮ್ಮನ್ನ ತುಂಬಾ ಬಲಹೀನವಾಗಿ ಕಾಡಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದು ಅತ್ಯಂತ ಸರಳವಾಗಿರುವಂತಹ ವಿಧಾನ. ಇದನ್ನ ಯಾವ ವಾರ ಬೇಕಾದ್ರೂ ಕೂಡ ನೀವು ಮಾಡ್ಕೋಬಹುದು ವೀಕ್ಷಕರೇ. ಮನೆಯಲ್ಲೇ ಕುಳಿತುಕೊಂಡು ಮಾಡ್ಕೊಳ್ಳುವಂತಹ ಒಂದು ಅತ್ಯಂತ ಸರಳವಾದಂತಹ ಒಂದು ವಶೀಕರಣ ತಂತ್ರ ಇದು. ನೋಡಿ, ಏನು ಮಾಡಬೇಕಾಗಿಲ್ಲ ನೀವು ವೀಕ್ಷಕರೇ. ಎಡಗೈ ಹಸ್ತದ ಮೇಲ್ಭಾಗದಲ್ಲಿ ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇರತಕ್ಕಂಥ ಎರಡು ಗೊಂಬೆ ರೂಪದಲ್ಲಿ ಇರುವಂತಹ ಆಕೃತಿಗಳನ್ನ ಬರ್ಕೊಳ್ಳಿ, ಆಯ್ತಾ? ಒಂದು ಪುರುಷ ಗೊಂಬೆ ಮತ್ತು ಇನ್ನೊಂದು ಸ್ತ್ರೀ ಗೊಂಬೆ, ಆಯ್ತಾ? ಈ ಎರಡು ಗೊಂಬೆಗಳನ್ನ ನಿಮ್ಮ ಎಡಗೈ ಹಸ್ತದ ಮೇಲ್ಗಡೆ ಬರ್ಕೊಂಡು ಅದರ ಮೇಲ್ಭಾಗದಲ್ಲಿ ನಿಮ್ಮ ಹೆಸರು ಮತ್ತೆ ನೀವು ಇಷ್ಟಪಟ್ಟಂತವರ ಹೆಸರನ್ನ ಬರ್ಕೊಳ್ಳಿ, ಆಯ್ತಾ? ನಿಮ್ಮ ಹೆಸರು ಮತ್ತೆ ನೀವು ಇಷ್ಟಪಟ್ಟಂತವರ ಹೆಸರನ್ನ ಬರ್ಕೊಳ್ಳಿ. ಅದರ ಕೆಳಭಾಗದಲ್ಲಿ ಕ್ಲೀಂ ವಶಂ ಅನ್ನಂತಹ ಒಂದು ಮಂತ್ರ ಇದೆ, ಆಯ್ತಾ? ಈ ಕ್ಲೀಂ ವಶಂ ಅನ್ನಂತಹ ಮಂತ್ರ ಏನಿದೆ ಇದನ್ನ ನೀವು 18 ಬಾರಿ ಮನಸ್ಸಿನಲ್ಲಿ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯನ್ನ ಮನಸ್ಸಿನಲ್ಲೇ ನೆನೆಸ್ಕೊಂಡು 18 ಬಾರಿ ಉಚ್ಚಾರಣೆಯನ್ನ ಮಾಡಿ. ಕ್ಲೀಂ ವಶಂ ಕ್ಲೀಂ ವಶಂ ಅನ್ನಂತ ಮಂತ್ರವನ್ನ 18 ಬಾರಿ ನೀವು ಉಚ್ಚಾರಣೆಯನ್ನ ಮಾಡ್ಬಿಟ್ಟು ನಿಮ್ಮ ಬಾಯಿಯಿಂದ ಈ ಗೊಂಬೆ ರೂಪದ ಆಕೃತಿಗಳ ಮೇಲೆ ನೀವು ಉಫ್ ಅಂತ ನೀವು ಊದ್ಬೇಕು, ಆಯ್ತಾ? 18 ಬಾರಿ ಉಚ್ಚಾರಣೆಯನ್ನ ಮಾಡಿದ ನಂತರ ಬಾಯಿಯಿಂದ ನೀವು ಈ ಗೊಂಬೆಗಳ ಆಕೃತಿ ಮೇಲೆ ನೀವು ಉಫ್ ಅಂತ ಊದಿದ ಮೇಲೆ ಖಂಡಿತವಾಗ್ಲೂ ನೀವು ಇಷ್ಟಪಟ್ಟಂತವರು ಎಲ್ಲೇ ಇರಲಿ, ಯಾವುದೇ ರೂಪದಲ್ಲಿರಲಿ, ಅವರು ಸಂಪೂರ್ಣವಾಗಿ ನಿಮ್ಮ ಬಳಿ ಬರೋದ್ರಲ್ಲಿ ಯಾವುದೇ ತರದ್ದು ಅನುಮಾನ ಇಲ್ಲ, ಆಯ್ತಾ? ಈ ತಂತ್ರವನ್ನು ನೀವು ಮನೆಯಲ್ಲೇ ಕೂತ್ಕೊಂಡು ಈಸಿಯಾಗಿ ಮಾಡ್ಕೋಬಹುದು ವೀಕ್ಷಕರೇ. ಯಾರು ಬೇಕಾದ್ರೂ ಕೂಡ ಮಾಡ್ಬೋದು. ನಿಮ್ಮ ಪ್ರೀತಿ ನಿಮಗೆ ಏನಾದ್ರೂ ನೀವು ಸೋತಿದ್ರೆ ಖಂಡಿತವಾಗ್ಲೂ ಈ ಒಂದು ತಂತ್ರದಿಂದ ನಿಮಗೆ ಜಯ ಅನ್ನೋಂಥದ್ದು ಗ್ಯಾರಂಟಿ ಸಿಗುತ್ತೆ ನಿಮಗೆ. ನೀವಿನ್ನೂ ನಮ್ಮ ಚಾನಲ್ಗಳಿಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ವೀಕ್ಷಕರೇ. ಹಾಗೇನೆ ಈ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.